ಆಂಟಿ ಹತ್ರ ಬಂದರೆ ಬರೀ ಚಿಪ್ಪೆಗಲ್ ಅಷ್ಟೇ ಸಿಗುತ್ತೆ ನಿಮಗೆ, ಮತ್ತೇನು ಸಿಗಲ್ಲ. ಗರ್ಲ್ ಫ್ರೆಂಡಿಗೆ ಚಾಕ್ಲೇಟ್ ತೊಗೊಳಿಕ್ಕೆ ಬಂದಿದ್ದ, 1600 ರೂಪಾಯಿ 1100 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಾಲ್ ಮಿಟ್ಟಿದ್ದಾನೆ. ಇಲ್ಲಿ ನಮಗೆ ಅಂಡರ್ ಎಸ್ಟಿಮೇಟ್ ಮಾಡಿದ್ರು. ರಿಜೆಕ್ಷನ್ ಫೇಸ್ ಮಾಡ್ತಾ ಇದ್ದೀವಿ ಇನ್ನೂ ತನಕ ಇಲ್ಲ. ಹಾಯ್ ಹೆಲೋ ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ನಾನಿವಾಗ ಕಾರವಾರದಲ್ಲಿದ್ದೀನಿ. ನಿಮ್ಗೆ ಗೊತ್ತಿರೋ ಪ್ರಕಾರ ನಿನ್ನೇನೋ ಹೇಳಿದ್ದೆ, ಕಾರವಾರದಲ್ಲಿ ಗಣಪತಿ ಎಲ್ಲ ತೋರಿಸಿದ್ದೀನಿ. ಸೊ ಇವತ್ತು ರೋಹನ್ ಮನೆ ಹತ್ರ ಇದ್ದೀನಿ ನೋಡಿ, ಬಂದ. ಈಗ ಇವನಿಗೆ ತೊಗೊಂಡು ಕಾರವಾರದಲ್ಲಿ ಹೋಗ್ತಾ ಇದ್ದೀವಿ. ನೋಡುವ ಬನ್ನಿ ಕಾರವಾರದಲ್ಲಿ ಏನೇನು ಮಾಡ್ತೀವಿ. ಅಲ್ಲಿ ಈಗ ಪ್ಲ್ಯಾನ್ ಏನಿದೆ ರೋಹನ್? ಫಸ್ಟ್ ಅವನು ಹುಚ್ಚಿ ಒಯ್ದು ಬರ್ತಾನಂತೆ, ಆಮೇಲೆ ನಿಮಗೆ ತಿಳಿಸ್ತೀನಿ ಏನು ಪ್ಲ್ಯಾನ್ ಇದೆ ಅಂತ. ಬಾರೋ ಬೇಗ ರೋಹನ್, ಯಾಕೆ ಹೋಗ್ತಾ ಇದ್ದೀವಿ ಈಗ ಕಾರವಾರ?
ಫಸ್ಟ್ Karwar market ಹೋಗ್ತಿದ್ದೀವಿ.
ಹ್ಞೂ.
ಅಲ್ಲಿಂದ ಮೀನಾ ತಗೊಳ್ಬೇಕು.
ಹಾಂ.
ಮೀನಾದ್ಮೇಲೆ ಒಂದು ಮೆಡಿಕಲ್ ಒಂದು ಸ್ವಲ್ಪ ಸಾಮಾನು ತಗೊಳ್ಳೋದಿದೆ.
ಹ್ಞೂ.
ಆಮೇಲೆ ನಮ್ಮ ಟ್ಯಾಬ್ಲೆಟ್ಸ್ ತಗೊಳ್ಳೋದಿದೆ.
ಮೆಡಿಕಲ್ ಸಾಮಾನಲ್ಲ, ಟ್ಯಾಬ್ಲೆಟ್. ಹಾಂ ಹಾಂ.
ಆಮೇಲೆ ಯಾವುದದು, ಹಾಂ, ನಮ್ಮದೊಂದು ಬೆಂಗಳೂರು ಹೋಗೋದಕ್ಕೆ ಬಸ್ ಬುಕ್ ಮಾಡೋದಿದೆ.
ಹ್ಞೂ.
ಆಮೇಲೆ ನಂಗೊಂದು ಸ್ವಲ್ಪ ಏನು ಫ್ರೆಂಡ್ ಹತ್ರ ಕೆಲಸ ಇದೆ.
ಫ್ರೆಂಡ್ ಹತ್ರ ಕೆಲಸ ಇದೆ. ಆಯಿತು ಬನ್ನಿ ಹೋಗುವ. ಸೊ ಗೈಸ್, ಇವಾಗ ತೊಡೂರು ಕಾಲೋನಿ ಗಣಪತಿ ಕೂಡ ನೋಡಾಯಿತು. ಬೆಳಿಗ್ಗೆ ಬೆಳಿಗ್ಗೆ ಮನೆಯಿಂದ ಬಿಟ್ಟಿದ ಕೂಡಲೇ ಗಣಪತಿಯ ದರ್ಶನ ಮಾಡಿ ಇವಾಗ ಮುಂದೆ ಪ್ರಯಾಣ ಸಾಗುತ್ತಿದ್ದೇವೆ, ಬನ್ನಿ.
ಎಂಟ್ರಿಂಗ್ ಕಾರವಾರ.
ಗೈಸ್, ನಮ್ಮ ದೋಸ್ತ ಗರ್ಲ್ ಫ್ರೆಂಡಿಗೆ ಚಾಕ್ಲೇಟ್ ತೊಗೊಳಿಕ್ಕೆ ಬಂದಿದ್ದ, ನೋಡಿದ್ರೆ ಈ ಬೇಕ್ರಿದಲ್ಲಿ ಚಾಕ್ಲೇಟ್ ಇಲ್ಲ ಅಂತ ನೋಡಿ. ಇವನೇ ಇವನೇ Karwar market ಹತ್ರ ಇದ್ದೀನಿ. ಇಲ್ಲಿ ನೋಡಿ, ಇದು ಮಾರ್ಕೆಟ್ ಏರಿಯಾ ಇದು. ಇಲ್ಲಿ ಆಟೋ ಸ್ಟ್ಯಾಂಡ್ ಕೂಡ ಇದೆ. ಅದು ನಮ್ಮ ಶಾಲೆ, ಅಲ್ಲೊಂದು ಶಾಲೆ ಇದೆ. ಮತ್ತು ಅಲ್ಲಿ ಸದಾಶಿವಘಟ್ಟದಲ್ಲಿ ನಿನ್ನೆ ಒಂದು ಕಾಣಿಸ್ತಿದೆಯಲ್ಲ, ಅದು ಒಂದು ಶಾಲೆ. ಎರಡು ನಮ್ಮದೇ. ಅಲ್ಲಿ ಕಲ್ತಾದ್ಮೇಲೆ ನಾನು ಇಲ್ಲಿ ಬಂದಿದ್ದು, ಯಾಕಂದರೆ ಅಲ್ಲಿಂದ ನನಗೆ ಇಲ್ಲಿ ಹಾಕಿದ್ರು ಆಮೇಲೆ ಅಪ್ಪ ಅಮ್ಮ, ಯಾಕಂತ ನಂಗೆ ಗೊತ್ತಿಲ್ಲ. ಓಕೆ, ಸೊ ಇವಾಗ ನನ್ನ ಫ್ರೆಂಡು ಚಾಕ್ಲೇಟ್ ತೊಗೊಳ್ಳಿಕ್ಕೆ ಬಂದಿದ್ದಾನೆ. ಆ ಬೇಕ್ರಿದಲ್ಲಿ ಸಿಕ್ಕಿಲ್ಲ ಅಂತ ಈ ಬೇಕ್ರಿದಲ್ಲಿ ಚಾಕ್ಲೇಟ್ ತಗೊಳ್ಳುವ ಅಂತ ಈಗ ಕರೆದಿದ್ದಾನೆ ನೋಡಿ. ಇಲ್ಲ, ಇವನೇ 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 ಇವನೇ. ಗೈಸ್, ಇವಾಗ ಕಾರವಾರದಲ್ಲಿ ಇರುವಂಥ ಮೀನು ಮಾರ್ಕೆಟಿಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಯಾವ್ದ್ಯಾವ ಥರ ಮೀನು ಸಿಗುತ್ತೆ ಎಲ್ಲ ಕೇಳುವ ಬನ್ನಿ. ಇಸೋಣೆ ಎಲ್ಲ ಕೇಳಿದ್ವಿ, 1600 ರೂಪಾಯಿ 1100 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ.
ತಿಸ್ರೇನೈತೆ ಗೈಸ್, ಇವಾಗ ಮೀನು ಮಾರ್ಕೆಟಲ್ಲಿ ಬಂದ್ಕೊಂಡು ತಿಸ್ರೆ ನೋಡ್ತಾ ಇದ್ದೀವಿ. ತಿಸ್ರೆ ಕಿತ್ಮಂಟಾರೆ? ಹಾಂ, ಚಿಪೆಗಲ್, ಕನ್ನಡದಲ್ಲಿ ಚಿಪೆಗಲ್ ಅಂತಾರೆ ಅದಕ್ಕೆ. ಅದು 200 ರೂಪಾಯಿಗೆ 100 ಅಂತೆ, 2 ರೂಪಾಯಿಗೆ 1 ಬಿತ್ತು. ನೋಡುವ ಈಗ. ಸೊ ಈಗ ಆ ಆಂಟಿ ಹತ್ರ ಗೂಗಲ್ ಪೇ, ಫೋನ್ ಪೇ ಏನೂ ಇಲ್ಲ ಅಂತೆ, ಅದಕ್ಕೆ ಕ್ಯಾಶ್ ತರ್ಲಿಕ್ಕಂತ ಔಟ್ಸೈಡ್ ಹೋಗ್ತಾ ಇದೀವಿ ಈಗ. ಸೊ ಬನ್ನಿ, ಕ್ಯಾಶು ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ, ಯಾವುದಾದ್ರೂ ಅಂಗಡಿದಲ್ಲಿ ಪೇ ಮಾಡಿ ಅಲ್ಲಿಂದ ಕ್ಯಾಶ್ ತಗೊಳ್ಳೋದು. ಅಂಕಲ್ ಹತ್ರ ಕೇಳುವ ಬನ್ನಿ, ಕ್ಯಾಶ್ ಇದೆ ಏನಿಲ್ಲ ಅಂತ. ಅಂಕಲ್, ಈಗ 400 ರೂಪಾಯಿ ಪೇ ಕರ್ತಾ ಕ್ಯಾಶ್ ಮೇಲ್ಟಲ್ಲ ನಾ? ಗೈಸ್, ಇವಾಗ ಫಸ್ಟ್ ಅಂಗಡಿದಲ್ಲಿ ನಮಗೆ ಅಂಡರ್ ಎಸ್ಟಿಮೇಟ್ ಮಾಡಿದ್ರು. ಬನ್ನಿ ಸೆಕೆಂಡ್ ಅಂಗಡಿಗೆ ನುಗ್ಗುವ. ನಮ್ಮ ಮಿಷನ್ ಸ್ಟಾರ್ಟ್ ಆಗಿರ್ತದೆ ಈಗ. ಹಾಂ, ಅಂಕಲ್ ಗೂಗಲ್ ಪೇ ನಾ? ಇಲ್ಲಿ ಗೂಗಲ್ ಪೇ ಇಲ್ಲ ಅಂತೆ ಪಾಪ, ಸಣ್ಣ ಅಂಗಡಿ. ಮುಂದೆ ದೊಡ್ಡ ಅಂಗಡಿದಲ್ಲಿ ಹೋಗಿ ಕೇಳುವ ಬನ್ನಿ.
ಗ್ರೀನ್ ಶೀಟ್, ಗ್ರೀನ್ ಶೀಟ್ ನೀ ಹೇ
ಹಾಂ ನಾ ಜನತಾ ಮಾರ್ಕೆಟ್.
ಜನತಾ ಮಾರ್ಕೆಟ್ ಅಂತ.
ಗೈಸ್, ಇವಾಗ ಜನತಾ ಮಾರ್ಕೆಟ್ ಒಳಗಡೆ ಇದ್ದೀವಿ. ನಾನು ಹಿಂದ್ಗಡೆ ಏನು ಅಂಗಡಿ ಕಾಣ್ತಾ ಇದೆ, ಅದು ಜನತಾ ಮಾರ್ಕೆಟ್ ಒಳಗಡೆ. ಗೈಸ್, ಇದು ಮೂರನೇ ರಿಜೆಕ್ಷನ್ ಫೇಸ್ ಮಾಡ್ತಾ ಇದ್ದೀವಿ, ಇನ್ನೂ ತನಕ ಒಂದು ಕ್ಯಾಶ್ ಸಿಗ್ತಾ ಇಲ್ಲ. ಇನ್ನೊಂದು ಅಂಗಡಿದಲ್ಲಿ ಕೇಳುವ. ಸೊ ಗೈಸ್, ಇವಾಗ ಒಂದು ಬುಕ್ ಸ್ಟಾಲ್ ಹತ್ರ ಬಂದಿದ್ವಿ. ಬುಕ್ ಸ್ಟಾಲಲ್ಲಿ ನಮಗೆ 400 ರೂಪಾಯಿ ಕೊಟ್ಟಿದ್ದಾರೆ, ಆ ಅಂಕಲ್ ಇದ್ದಾರೆ, ಅವ್ರು ಕೊಟ್ಟರು. ಓಕೆ, ಸೊ ಈಗ ತಗೊಂಡು ಮತ್ತೆ ಅಲ್ಲಿ ಮೀನು ಮಾರ್ಕೆಟ್ ಹತ್ರ ಹೋಗಿ ಅವ್ರಿಗೆ ಕೊಡುವ ಬನ್ನಿ. ನೋಡಿ, ಸೆಗಣಿಯಲ್ಲಿ ಕಾಲು ಬಿಟ್ಟಿದ್ದಾನೆ, ಸೆಗಣಿ ಒಳಗೆ ಕಾಳು ಹಾಕ್ಬಿಟ್ಟ. ಮೊಬೈಲಲ್ಲಿ ನೋಡಿದೆ, ಅದಕ್ಕೆ ಹೇಳೋದು ಮೆಸೇಜ್ ಎಲ್ಲ ಮಾಡಬೇಡ ಅಂತ ಜಾಸ್ತಿ. ನೋಡಿ ಗೈಸ್, ಈ 400 ರೂಪಾಯಿ ಇವಾಗ ಸಿಕ್ಕಿದೆ. 200 200 ರೂಪಾಯಿದು ಎರಡು ನೋಟ್ ಕೊಟ್ಟಿದ್ದಾರೆ. ಈಗ ಅಲ್ಲಿ ಹೋಗಿ ಅವ್ರಿಗೆ ಕೊಡುವ ಬನ್ನಿ. 300 ರೂಪಾಯಿ ತೊಗೊಂಡಿದ್ದೀವಿ ನಾವು ಚಿಪ್ಪೆಕಲ್ಲು. ಈಗ ಹೊಡೆದು ಕೊಡ್ತಾರೆ, ಅದಕ್ಕೊಂದು ಎಕ್ಸ್ಟ್ರಾ ಒಂದು 20 ರೂಪಾಯಿನೋ ಅವ್ರು ತೊಗೊಳ್ತಾರೆ ಮೋಸ್ಟ್ಲಿ. ನೋಡುವ ಬನ್ನಿ. ಗಾಯ್ಸ್, ಇವಾಗ ಮತ್ತೆ ಆ ಆಂಟಿ ಹತ್ರ ಬಂದಿದ್ದೀವಿ ತಗೊಳ್ಳಿಕ್ಕೆ. ಬನ್ನಿ, ಆ ಆಂಟಿ ಅಲ್ಲೇ ಇದ್ದಾರೆ ನೋಡಿ. ಬನ್ನಿ ಅವ್ರ ಹತ್ರ ಈಗ ತಗೊಳ್ಳುವ. ಇಲ್ಲ ಗಾಯ್ಸ್ ನೋಡಿ, ಅರ್ಧ ಮೇಲ್ಗಡೆದು ತೆಗೆದು ಇನ್ನೊಂದು ಭಾಗ ಇದರಲ್ಲಿ ಹಾಕೋದು, ಒಂದು ಭಾಗ ವೇಸ್ಟ್ ಆಗುತ್ತೆ ಈ ಸೈಡ್.
तुम ಖಾಲಿ ಚಿಪ್ಪೆಕಲ್ ಇತ್ಲೇ ದೇತ, ಅದು ತಿಸ್ರೆ ಇತ್ಲೇ ವಿಕ್ತಾ आणि काय ದಿನ. ಸೊ ಗೈಸ್, ನೀವು ಈ ಆಂಟಿ ಹತ್ರ ಬಂದರೆ ಬರೀ ಚಿಪ್ಪೆಕಲ್ ಅಷ್ಟೇ ಸಿಗುತ್ತೆ ನಿಮಗೆ, ಮತ್ತೇನು ಸಿಗಲ್ಲ. ನೋಡಿ ಈಗ ಆಂಟಿ ನಗ್ತಾ ಇದ್ದಾರೆ. ಬಂದರೆ ತಗೊಂಡೋಗಿ. ಸಂಗು ಏನಾಯ್ತು ಫೇಮಸ್ ಎಲ್ಲ ಇದಲ್ಲಿ.
काय माहित आहे तिसरा घेऊन
ಹಾಂ, ಆಮಿ ಅರ್ಗ ತೊಡೂರ್.
अर्ग्याचे येतात आमगेल्याकडे गिरायक येता, ते वाड्यार घेऊन फिरता न्ही.
ಹಾಂ ಹಾಂ हय न्ही. ಹಾಂ, 400 आसा.
केन्ना केन्ना जाय यो.
मागीर ಚಿಪ್ಪೆಕಲ್ ತಿಂತೀಯೋ? ನೋಡಿ, ಈ ಆಂಟಿ ಹತ್ರ ಬಂದರೆ ನಿಮ್ಗೆ ಚಿಪ್ಪೆಕಲ್ ಸಿಗುತ್ತೆ ಇಲ್ಲಿ. ಗೈಸ್, ಇವಾಗ ಕಾರವಾರದಲ್ಲಿರುವಂಥ ಮೀನು ಮಾರ್ಕೆಟ್ ಮುಗೀತು. ಯಾಕಂದರೆ ಚಿಪ್ಪೆಕಲ್ ತೊಗೊಂಡಾಯಿತು. ಈಗ ಸೀದಾ ಮನೆಗೆ ಹೋಗೋದು. ಮನೆಗೆ ಹೋಗೋ ಮುಂಚೆ ಬಸ್ ಬುಕ್ ಮಾಡಬೇಕು, ಯಾಕಂದರೆ ನಮ್ಮ ದೋಸ್ತ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ. ಇದು ಜನತಾ ಮಾರ್ಕೆಟ್. ಓಕೆ, ಸೊ ಅಲ್ಲಿ ಒಂದು ಗಣಪತಿ ಟೆಂಪಲ್ ಕೂಡ ಇದೆ ನೋಡಿ. ಇದೇ ಗಣಪತಿ ಟೆಂಪಲ್ ಇದು ನೋಡಿ, ಕಾರವಾರದ ಫೇಮಸ್ ಗಣಪತಿ ಟೆಂಪಲ್ ಇದೆ. ಇಲ್ಲಿಂದ ಕರೆಕ್ಟ್ ರೈಟ್ ಲೆಫ್ಟಿಗೆ ತೊಗೊಂಡ್ರೆ bus stand, main bus stand, Karwar bus stand ನೋಡಿ. ನೋಡಿ, ಇಲ್ಲಿಂದ ಕಾರವಾರ ಬಸ್ ಸ್ಟ್ಯಾಂಡಿಗೆ ಹೋಗುವಾಗ ಇಲ್ಲಿ ಒಂದು ಗಣಪತಿ ಕೂಡ ಇಟ್ಟಿದ್ದಾರೆ, ಸಾರ್ವಜನಿಕ ಗಣಪತಿ. ಇಲ್ಲಿ ನೋಡಿ, ಸಾರ್ವಜನಿಕ ಗಣಪತಿ. ಈಗ ಬಸ್ ಸ್ಟ್ಯಾಂಡ್ ಹತ್ರ ನಾವು ಹೋಗ್ತಾ ಇದ್ದೀವಿ, ಯಾಕಂದ್ರೆ ಇಂಡಿಕೇಟರ್ ನಾ ಕಾಯನ. ಗೈಸ್, ಜಸ್ಟ್ ಮಿಸ್. ರಿಕ್ಷಾ ಡ್ರೈವರಿಗೆ ಗೊತ್ತಿದ್ದೆ ಹೋಗ್ಕೊಂಡು ನಾನು, ಜಸ್ಟ್ ಮಿಸ್.
Anandara circle Majestic tech
guys, ಇವಾಗ ಸುಗಮ ಟೂರಿಸ್ಟ್ ಹತ್ರ ಬಂದಿದ್ವಿ. ಬೆಂಗಳೂರು ಹೋಗ್ಲಿಕ್ಕೆ ನಮ್ಮ ದೋಸ್ತ ಬಸ್ ಬುಕ್ ಮಾಡಿದ್ದ, ನನಗೂ ಹೋಗೋದು ಆಸೆ ಆಯಿತು, ಅದಕ್ಕೆ ಇಬ್ಬರು ಹೋಗ್ತಾ ಇದ್ದೀವಿ ಈಗ.
bus book ಮಾಡಿದ್ವಿ ಎರಡು, ಇಬ್ರಿಗೂ ಇಬ್ರಿಗೂ.
ಬನ್ನಿ, ಇವತ್ತು ಸಂಜೆ ನಿಮಗೆ ಈ ಲಾಗ್ ಈಗ ಕಂಟಿನ್ಯೂ ಆಗುತ್ತೆ ಗೈಸ್, ಹೇಳಲಿಕ್ಕಾಗಲ್ಲ, ಕಂಟಿನ್ಯೂ.
ಏ ಮೀನ್ ಶರ್ಟ್ ತಗೊಂಡು ಹಾಂ ಎಲ್ಲಿ ಕಂಟಿನ್ಯೂ.
ಮತ್ತೆ ಮೆಜೆಸ್ಟಿಕ್ ಹೋಗಲ್ಲ ನೀನು?
ಮನೆ ಹೋಗ್ಬೇಕೀಗ, ಮನೆ ಹೋಗ್ಬೇಕೀಗ.
ಗೈಸ್, ನಮ್ಮ ದೋಸ್ತನಿಗೆ ಲೂಸ್ ಮೋಷನ್ ಆಗಿದೆ ಅಂತೆ, ಅದಕ್ಕೆ ಯಾವುದೋ ಮೆಡಿಕಲಲ್ಲಿ ಹೋಗಿ ಅವನಿಗೆ ಟ್ಯಾಬ್ಲೆಟ್ ತೊಗೋಬೇಕಂತೆ ನೋಡಿ.
ಏ ಮರ್ಯಾದೆ ತೆಗಿಬೇಡ, ಹೋಗೋ.
ಇವಾಗ ಗಣೇಶ್ ಮೆಡಿಕಲ್ ಹತ್ರ ಬಂದಿದ್ದೀನಿ ನೋಡಿ, ಅವನು ಮೆಡಿಸಿನ್ ತಗೊಳ್ಳಿಕ್ಕೆ ಹೋಗಿದ್ದಾನೆ. ನಾನಿಲ್ಲಿ ವೇಟ್ ಮಾಡ್ತಾ ಇದ್ದೇನೆ ಅವನಿಗೋಸ್ಕರ. అంటే ಹಿಂಗೆ ಸಾರ್ವಜನಿಕ ಗಣಪತಿ ಕದವಲ್ಲ ಆತ ಮುಖಾರ ಬರೇ. ಸಾರ್ವಜನಿಕ ಗಣಪತಿ ಇದು ಅಮದಳ್ಳಿಯಲ್ಲಿರುವುದು. ಇದು ಆ್ಯಕ್ಚುಲಿ ಗ್ರಾಮ ಪಂಚಾಯತ್ ಒಳಗಡೆ ಇರ್ತಾರೆ ಇವರು. ನಾವು ಇದನ್ನು ಕೂಡ ಗಣಪತಿಯನ್ನು ನೋಡಾಯಿತು, ನಿಮಗೂ ಕೂಡ ತೋರಿಸಾಯಿತು. ಬನ್ನಿ, ಇವಾಗ ಅಮದಳ್ಳಿ ಕಾಲೋನಿ ಒಳಗೆ ಏನಾದರೂ ಗಣಪತಿ ಇದೇನಂತ ಚೆಕ್ ಮಾಡುವ. ಅಲ್ಲಿದ್ದರೆ ಕೂಡ ಅಲ್ಲೂ ಹೋಗುವ. ಇರ್ಬೋದಾ ಏನು ಅನಿಸ್ತಿದೆ ಇವನಿಗೆ?
ಗೊತ್ತಿಲ್ಲ, ನೋಡ್ಬೇಕಿದ್ರೆ ಇರತ್ತೆ.
ಬೇಜಾರು ಬರ್ತಾ ಇದೆ ಗಣಪತಿ ನೋಡಲಿಕ್ಕೆ.
ಹಾಂ, ಅವ್ನು ನೋಡಾಗಿದ್ರೆ ಹೇಳಲ್ಲ, ನಂಗೆ ತೋರಿಸು.
ಈಗ ಆಲ್ರೆಡಿ ನಾನು ನೋಡಾಗಿದೆ.
ನಾನು ಇವತ್ತು ಬೆಂಗಳೂರಿಂದ ಇಷ್ಟು ಪಾಪ ಇಷ್ಟು ಚೆನ್ನಾಗಿರುವಂಥ ಹುಡುಗ ಬಂದಿದ್ದಾನೆ, ಆದರೂ ಕೂಡ ಇವನು ತೋರಿಸ್ತಿಲ್ಲ, ಏನು ಮಾಡೋದು ಇವನಿಗೆ ಹೇಳಿ?
ಸುಧಾಕರ್ ನಾಯ್ಕ್ ತೋಳೂರು ಹೊಸದೋಳೂರು, ಶಂಕರಗೌಡ ಜಡಿಗದೆ 505, ಸರ್ವತೋಪೇಟೆ.
ಹಾಂ ಗೈಸ್, ಮನೆ ಹತ್ರ ಬಂದು ಗಾಡಿಗೆ ನೀರು ಹಾಕ್ತಾ ಇದ್ದೀವಿ ನೋಡಿ, ಯಾವ ಥರ ಹೊಗೆ ಬರುತ್ತೆ ನೋಡಿ. ಗಲ್ರಿ ತೈತ್ ಮಾರ್ರಿ ಅನಿ.
ಕಿತ್ತು ಮಾಡ್ಕೆಲ್ಲ ರೀ. ಏನು ಅನ್ಕೊಂಬಂಡಿ ನೀನು?
ಆ
ಏನು ಅನ್ಕೊಂಬಂಡಿ ನೀನು?
ಸ್ವಲ್ಪ ಗಲೀಜಾಗಿತ್ತು ಅಂತ ತೊಳಿತಾ ಇದ್ರೆ ಇಲ್ಲಿ ನೋಡಿ, ಗೆಲೆ ಆಯ್ತು, ತಂಡೆ ಆಯ್ತು ಪಾಪ. ಕೂಲ್ ಅಲ್ರಿ ಬೇಬಿ. ಗ್ಯಾಸ್ ಇದು ಪಿಂಕು ಅಂತೆ, ಪಿಂಕು, ಇದರ ಹೆಸರು ಪಿಂಕು, ಪಿಂಕಿ. ಹಾಂ, ಇವತ್ತಿಂದ ಹೊಸ ಹೆಸರು. ಇನ್ನೂ ಕಂಡ 2 ವರ್ಷ ಆಯಿತಾ ಗಾಡಿ?
ಒಂದು ವರ್ಷ ಆಗಿಲ್ಲ ಇನ್ನು.
ಹಾಂ, 1 ವರ್ಷ ಆಗಿಲ್ಲ ಇನ್ನು ಗಾಡಿ ತಗೊಂಡು, ಆದರೆ ಈಗ ಹೆಸರು ಇಡ್ತಾ ಇದ್ದೀವಿ ಪಿಂಕು. ಪಿಂಕುನಾ ಪಿಂಕಿನಾ?
ಪಿಂಕಿ.
ಪಿಂಕಿ. ಗೈಸ್, ಇದರ ಹೆಸರು ಪಿಂಕಿ. ಇವತ್ತಿಂದ ಪಿಂಕಿ ಎಲ್ಲಿದೆ ಅಂತ ಕೇಳಿದರೆ ಇದು ತೋರಿಸ್ತಾನೆ ಅವ್ನು ನಿಮಗೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ. ಇದೇನಿಲ್ಲ, ಇದು ಏನೂ ಆಗಲ್ಲ, ನೋ ಪ್ರಾಬ್ಲಮ್.
ಹಾಂ ವಿಡಿಯೋ ಆ ಕಡೆ ಸ್ಕ್ಯಾಚ್ ನೋಡಿದ್ರೆ ಹೋಗ್ತೀರಿ ನೀನು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ ಗಾಯ್ಸ್, ಓಕೆನಾ? ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ.